Hi friends, ನಾನು Mamatha. Welcome to my channel Mamatha Mysore. ಇವತ್ತಿನ ವಿಷಯ ಏನಂದರೆ, ನಮ್ಮ ಮನೆಯಲ್ಲಿ ನಾವು ನಡೆಸಿದಂತಹ ಒಂದು muneshwara ಪೂಜೆ. ಅಂದರೆ ಅದು ಇರೋದು ಕನಕಪುರ ಮೇನ್ ರೋಡು ಮತ್ತು harohalli ಹತ್ರ ಇರುವಂಥ Anekal ರೋಡ್ ಬರುತ್ತೆ. ಆ ರೋಡಿನ ಹತ್ತಿರ ಒಂದು chulkankere ಅಂತ ಬರುತ್ತೆ. ಅಲ್ಲಿ ನಾವು ಈ tottilu muneshwara ಅನ್ನೋ ದೇವಸ್ಥಾನದ ಪೂರ್ವ ತಯಾರಿಗೆ ನಾವು ಯಾವ ರೀತಿ ಹೋದ್ವಿ ಅನ್ನೋದನ್ನು ತೋರಿಸ್ತಿದ್ದೀನಿ. ನೋಡಿ, ಅಲ್ಲೇ ತೋರಿಸ್ತಾ ಇದೆ chulkankere muneshwara ಸ್ವಾಮಿ ದೇವಸ್ಥಾನ ಅಂತ ಬೋರ್ಡ್ ಇದೆ ನೋಡಿ. ಅದು ತುಂಬ ಶತಮಾನಗಳಿಂದಲೂ ಸಹ ತುಂಬ ಹಳೆಯದಾದಂತಹ ದೇವಸ್ಥಾನ. ನಮ್ಮ ಪೂರ್ವಜರು ಸಹ ಇದನ್ನೇ ಆಗಿನ ಕಾಲದಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ, ಮೊದಲು ನಾವು muneshwara ಪೂಜೆಯನ್ನು ಮಾಡಬೇಕಾದ್ರೆ ಗಂಗಾ ಪೂಜೆಯನ್ನು ಮಾಡ್ತೀವಿ. ಅಂದರೆ ಇದು ಇರೋದು Anekal ರೋಡು, harohalli ಹತ್ರ ಅಂತ ನೀವು ನೋಡಿರ್ಬೋದು, ಕನಕಪುರ ಮೇನ್ ರೋಡ್ ಹತ್ರ ಬರುತ್ತೆ. ಅಂದರೆ muneshwara ಸ್ವಾಮಿಯ ಬಗ್ಗೆ ಹೇಳೋದಾದರೆ, ದೇವರು ತುಂಬಾ ಪ್ರಬಲವಾದ ಶಕ್ತಿಯುತವಾದಂಥ ಪ್ರಬಲಶಾಲಿಯಾದಂತಹ ದೇವರು ಅಂತಲೇ ಹೇಳ್ಬೋದು. ಅಂದರೆ ಇದರ ಮಹಿಮೆಯನ್ನು ಹೇಳೋದು ಅಂತ ಹೇಳಿದ್ರೆ, ಈ ದೇವ್ರನ್ನ ಮಾಡಬೇಕಾದ್ರೆ ಬಹಳ ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡಬೇಕಾಗತ್ತೆ. ದುಷ್ಟ ಶಕ್ತಿಗಳ ನಾಶಕ ಮತ್ತು ತೋಟ ಮತ್ತು ಹೊಲಗಳಲ್ಲಿ ಇದನ್ನು ಮಾಡೋದು, ಪೂಜೆಯನ್ನು ಮಾಡೋದು. ಅದರಲ್ಲೂ ಸಹ ಈ ದೇವಸ್ಥಾನ ಅಂದರೆ ತುಂಬ ಶತಮಾನಗಳಿಂದಲೂ ಸಹ ಹಳೆಯದಾದಂತಹ ದೇವಸ್ಥಾನ. ಈ ದೇವಸ್ಥಾನನ ನಾವು ಹೋಗಬೇಕಾದ್ರೆ ಪೂರ್ವ ತಯಾರಿನ ಯಾವ ರೀತಿ ಮಾಡಿಕೊಂಡ್ವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ muneshwara ದೇವಸ್ಥಾನ ನೋಡಿ, ಬ ಅದು ಒಳಗಡೆ ಇದೆಯಲ್ಲ, ಅದೇ ಒಂದು ಹಳೆಯದಾದಂತಹ ಶತಮಾನಗಳಿಂದಲೂ ಹಳೆಯದಾದಂತಹ ದೇವಸ್ಥಾನ. ತುಂಬ ಹಳೆಯ ಒಂದು ದೇವಸ್ಥಾನ ಆಗಿರತ್ತೆ. ಮರಳವಾಡಿಗೆ ಹೋಗೋ ರೋಡಲ್ಲೂ ಸಹ ಇದು ಸಿಗುತ್ತೆ. ಅಲ್ಲಿ ಬೋರ್ಡು ನಾನು ಅದನ್ನು ಪಿಕ್ ಹಾಕಿದ್ದೀನಿ, ನೋಡ್ಕೊಳ್ಬೋದು. ಅದರ ಪೂರ್ವ ತಯಾರಿ ಯಾವ ರೀತಿ ಅನ್ನೋದು ನೋಡಿ. ನಾವು ಈ ರೀತಿ ಹೋಗ್ತಾ ಆ ನಂತರ ಅಲ್ಲಿ ಒಂದು ಮಳೆ ಬೇರೆ ಬಂದಿತ್ತು. ಆ ನಂತರ ಹಿಂದಿನ ದಿನ ಆ ಕೆರೆ ದಾಟಿ ಹೋಗಬೇಕಾಗಿತ್ತು. ಅಲ್ಲೆಲ್ಲ ತುಂಬಾ ಕೆಸರೆಲ್ಲ ತುಂಬಿತ್ತು. ಆದ್ರೂ ಸಹ ಕಷ್ಟಪಟ್ಟು ನಾವೇನು ಮಾಡಿದ್ವಿ ಅಂದರೆ, ಆ ದೇವಸ್ಥಾನವನ್ನು ಹತ್ತಿರ ತಲುಪಿದ್ವಿ. ಆ ದೇವಸ್ಥಾನದ ಒಳ ಒಳಗಡೆ ಹೋಗಿ ಫಸ್ಟು ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಆ ದೇವಸ್ಥಾ ದೇವರಿಗೆ ನಮಸ್ಕಾರನ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ, ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೇ ತುಂಬ ಹಳೆಯದಾದಂತಹ ಶತಮಾನಗಳಿಂದಲೂ ಹಳೆಯದಾದಂಥ ದೇವಸ್ಥಾನ. ಆ ನಂತರ ದೇವಸ್ಥಾನದ ಮುಂದೆ ಒಂದು ತ್ರಿಶೂಲ ಸಹ ಇದೆ. ಅದಕ್ಕೆ ನಿಂಬೆಹಣ್ಣು ಹಾಕಿ ಅದರಲ್ಲಿ ದೀಪ ಹಚ್ಚಿ ಆನಂತರವಾಗಿ ಬಹಳ ಶ್ರದ್ಧೆಯಿಂದ ಮಾಡಬೇಕು. ಶ್ರದ್ಧೆ ಇಲ್ಲಾಂದರೆ ದೇವರು ಒಲಿಯೋದಿಲ್ಲ. ಮತ್ತು ಇಲ್ಲಿ ನಮ್ಮ ಕುಟುಂಬಸ್ಥರು ಎಲ್ಲ ನೋಡ್ತಾ ಇರ್ಬೋದು. ನಾವೆಲ್ಲರೂ ಸೇರಿ ಬಹಳ ಸಂತೋಷದಿಂದ ಈ ಪೂಜೆನ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ವಿ. ಈ ಪೂಜೆಯನ್ನು ಮಾಡಬೇಕಾದ್ರೆ ಏನಂತ ಹೇಳಿದ್ರೆ ಫ್ರೆಂಡ್ಸ್, ಈ ಒಂದು ಯಾರಂದರೆ ಹೇಳಿದ್ರೆ ಈ ಒಂದು ದೇವರು ತುಂಬಾ ಶಕ್ತಿಯುತವಾದಂಥ ಪ್ರಬಲವಾದಂತಹ ದೇವರಾಗಿರುತ್ತೆ. ಅದು ಶಿವನ ಅವತಾರ ಅಂತಲೇ ಹೇಳ್ಬೋದು. ಸರ್ಪದ ರೀತಿಯಲ್ಲಿರುತ್ತೆ. ಅದಕ್ಕೆ ಪೂರ್ವ ತಯಾರಿಯಾಗಿ ನಾವು ಮೇಕೆಯನ್ನು ಸಹ ಅದಕ್ಕೆ ದೇವರ ಒಂದು ಅರ್ಪಣೆಗೆ ತಗೊಂಬಂದಿದ್ವಿ. ಎರಡು ಮೇಕೆಗಳನ್ನು, ಒಂದು ಬ್ಲ್ಯಾಕ್ ಕಲರು ಮತ್ತು ಇನ್ನೊಂದು ಸ್ಕಿನ್ ಕಲರ್ ಇದೆ ನೋಡಿ, ನೋಡ್ತಾ ಇರ್ಬೋದು. ಇದನ್ನು ದೇವರಿಗೆ ಅರ್ಪಿಸಬೇಕು ಅಂತ ಹೇಳ್ಬಿಟ್ಟು ತಂದ್ವಿ. ಇದರ ಮೂಲಕವಾಗಿ ನಾವು ದೇವರಿಗೆ ನೈವೇದ್ಯವನ್ನು ಮಾಡಿ ಆನಂತರವಾಗಿ ಪೂಜೆಯನ್ನು ನಾವು ಮಾಡೋದು. ಈ ಪೂಜೆಯನ್ನು ಮಾಡೋದಕ್ಕಿಂತ ಮೊದಲು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಗಂಗೆಗೆ ಪೂಜೆಯನ್ನು ಮಾಡ್ತೀವಿ. ಅಂದರೆ ಗಂಗಾ ಪೂಜೆಗೆ ನಾವು ಎಳ್ಳಿನ ಒಂದು ಮತ್ತು ತಂಬಿಟ್ಟು ಮತ್ತು ಎಳ್ಳಿನ ಒಂದು ಚಿಕ್ಕಿಲಿಂಡೆ ಅಂತ ಹೇಳ್ತಾರೆ, ಮತ್ತು ತಂಬಿಟ್ಟು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತೀವಿ. ಇದನ್ನು ಮಾಡಿಕೊಂಡು ದೇವಿಗೆ ಗೆಜ್ಜಸ್ತ್ರ ಆಗಿರ್ಬೋದು ಅಥವಾ ಬಳೆ ಬಿಚ್ಚಾಲೆ ಅಂತ ಹೇಳ್ತಾರೆ, ಅದನ್ನೆಲ್ಲ ಇಡ್ತೀವಿ. ಬಳೆ ಎಲ್ಲ ದೇವಿಗಳಿಗೆ ಏನೇನು ಹಾಕ್ತೀವಿ, ಅರಿಶಿಣ ಕುಂಕುಮ ಆಗಿರ್ಬೋದು, ಇದೆಲ್ಲ ಹಾಕ್ತೀವಿ. ಆ ನಂತರವಾಗಿ ನಮ್ಮ ಕುಟುಂಬಸ್ಥರೆಲ್ಲ ಸೇರಿಕೊಂಡು ಆ ಗಂಗಾ ಜಲಕ್ಕೆ ಪೂಜೆಯನ್ನು ಮಾಡಿದ್ವಿ. ಇದನ್ನು ನಾನು ತೋರಿಸ್ತಾ ಇರೋದು ಭಾಗ ಒಂದರಲ್ಲಿ ತೋರಿಸ್ತಾ ಇದ್ದೀನಿ. ಆ ನಂತರವಾಗಿ ಭಾಗ ಎರಡರಲ್ಲಿ ನಾನು ಯಾವ ರೀತಿ ನಾವು ಪೂಜೆಯನ್ನು ಸಲ್ಲಿಸಿದ್ವಿ ಅನ್ನೋದನ್ನು ಸಹ ಅದರಲ್ಲೂ ಸಹ ಇರುತ್ತೆ. ನೀವು ಬೇಕಾದರೆ ಅದನ್ನು ನೋಡಿ. ಇದು ಈ ದೇವರನ್ನ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ ಕುಟುಂಬಕ್ಕೂ ಒಳ್ಳೆಯದಾಗುತ್ತೆ, ಮತ್ತು ಒಂದು ಶಕ್ತಿಯುತವಾದಂಥ ದೇವರು, ಪ್ರತಿಯೊಂದು ನಮ್ಮ ಕೆಲಸಕ್ಕೂ ಸಹ ಜಯವನ್ನು ಕೊಡುವಂತಹ ದೇವರು ಇದು. ಆದ್ದರಿಂದ ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ನಾವು ಈ ಒಂದು ದೇವರನ್ನು ಮಾಡ್ತೀವಿ. ನೋಡ್ತಾ ಇರ್ಬೋದು ನಮ್ಮ ಕುಟುಂಬಸ್ಥರೆಲ್ಲ ಸೇರಿಕೊಂಡು ಯಾವ ರೀತಿ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾದಂತಹ ದೇವರ ಸಾಮಾನೆಲ್ಲ ತೊಗೊಂಡಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟು ಮಾಡಿ. ಹೊಸ ಹೊಸ ವೀಡಿಯೋನ ಹಾಕೋದಕ್ಕೆ ನಮಗೆ ಇದು ಮಾಡಿ. ಇದು ತುಂಬಾ ನೀವು ಸಹ ಹಳೆಯದಾದಂಥ ದೇವಾಲಯ. ನೀವು ಸಹ ಆ ಕಡೆ Harohalli side Kanakapura main road ಬರುತ್ತೆ, Anekal ಮೇನ್ ರೋಡ್ ಇದರಲ್ಲೇ ಇದು ಸಿಗೋದು. ಅತೀ ಪುರಾತನವಾದಂತಹ ದೇವಾಲಯ ಆಗಿರುತ್ತೆ. ಇದಕ್ಕೆ tottilu muneshwara ಅಂತಲೂ ಸಹ ಕರೀತಾರೆ. ಇದರಲ್ಲಿ ಈ ದೇವರ ಪೂಜೆಯನ್ನು ಮಾಡೋದ್ರಿಂದಾಗಿ ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಸಾಧಿಸ್ಬೋದು. ಮತ್ತು ಸತಿಪತಿಗಳ ನಡುವೆ ಇರುವಂಥ ಸಾಮರಸ್ಯ ಇಲ್ಲಾಂದರೂ ಈ ದೇವರ ಪೂಜೆಯನ್ನು ಮಾಡೋದ್ರಿಂದಾಗಿ ದಾಂಪತ್ಯದಲ್ಲಿ ಸಾಮರಸ್ಯವನ್ನು ಮೂಡುತ್ತೆ. ಮಕ್ಕಳಿಗೂ ಸಹ ಇಲ್ಲದೇ ಇರೋರು ಈ ದೇವರ ಪೂಜೆಯನ್ನು ಮಾಡೋದ್ರಿಂದಾಗಿ ಅವರಿಗೆ ಒಂದು ಸಂತಾನ ಪ್ರಾಪ್ತಿಯೂ ಸಹ ಉಂಟಾಗುತ್ತೆ ಅಂತ ನಮ್ಮ ಹಿರೀಕರು ಹೇಳ್ತಾಯಿದ್ರು. ಆದ್ದರಿಂದ ಅದರ ಸುತ್ತಮುತ್ತ ವ್ಯೂಸ್ ನೋಡಿ ಎಷ್ಟು ನೇಚರ್ ತುಂಬಾ ಚೆನ್ನಾಗಿದೆ.
ನೀವು ಸಹ ಸಾಧ್ಯವಾದಷ್ಟು ಈ ನಾನು ಅಡ್ರೆಸ್ನ ಅದರಲ್ಲಿ ಹಾಕಿದ್ದೀನಿ, ನಿಮಗೆ ನೀವು ಸಹ ಅಲ್ಲಿ ಹೋಗಿ ಸಹ ಭೇಟಿ ಮಾಡಿ ದೇವರ ದರ್ಶನವನ್ನು ಪಡ್ಕೊಳ್ಳಿ ಮತ್ತು ದೇವರ ಒಂದು ಪ್ರೀತಿಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀನಿ. ನಾವು ಮೊದಲಿಗೆ ಈ ಗಂಗಾ ಪೂಜೆಯನ್ನು ಮಾಡಿ ಆ ನಂತರವಾಗಿ ಯಾವ ರೀತಿಯಲ್ಲಿ ನಾವು ಈ ಒಂದು muneshwara ಪೂಜೆಯನ್ನು ಮಾಡಿದ್ವಿ, ಜನರಿಗೆ ನಾವು ಯಾವ ರೀತಿಯಲ್ಲಿ ಆ ಪ್ರಸಾದ ವಿನಿಯೋಗವನ್ನು ಮಾಡಿದ್ವಿ ಅನ್ನೋದನ್ನು ಸಹ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ನಾನು ತೋರಿಸ್ತಾ ಇರೋದು ಗಂಗಾ ಪೂಜೆಯ ಒಂದು ಇದು. ಈ muneshwara ಸುಲಭವಾಗಿ ಯಾರಿಗೂ ಒಲಿಯೋದಿಲ್ಲ. ಅದು ಏನಂದರೆ ಭಕ್ತಿ ಶ್ರದ್ಧೆ ಯಾರಲ್ಲಿರುತ್ತೋ ಅವರಿಗೆ ಮಾತ್ರ ಒಲಿಯೋದು. ಈ ದೇವರು ಅನ್ನ ಬೇರೆ ಬೇರೆ ಹೆಸರುಗಳಿಂದೆಲ್ಲ ಕರೀತಾರೆ. ಜಡೆ ಮುನಿ ಮತ್ತು ಲೋಕಪಾಲಕ ಮತ್ತು ಇವನು ದುಷ್ಟ ಶಕ್ತಿಗಳ ನಾಶಕ ಅಂತಲೂ ಹೇಳ್ತಾರೆ. ತೋಟ ಹೊಲ ಗದ್ದೆಗಳಲ್ಲಿ ರೈತರು ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಯಾಕೆ ಎಂದರೆ ತಾವು ಬೆಳೆದಂಥ ಬೆಳೆಗಳು ಗೆ ಒಂದು ರೀತಿಯಲ್ಲಿ ಒಳ್ಳೆಯ ಒಂದು ಲಾಭ ಬರಲಿ ಅನ್ನೋದಕ್ಕೋಸ್ಕರಗಳನ್ನು ಸಹ ಮಾಡ್ತಾರೆ. ಇದನ್ನು ಬಹಳ ಭಕ್ತಿ ಶ್ರದ್ಧೆಯನ್ನು ನಿಮ್ಮಲ್ಲಿರುವಂತಹ ಒಂದು ಇದನ್ನೇ ಹಾಕಿ ಚಿಕ್ಕದಾಗಿ ಚಪ್ಪರವನ್ನು ಹಾಕಿಯೂ ಸಹ ಆ ತೋಟಗಳಲ್ಲಿ ಗದ್ದೆಗಳಲ್ಲಿ ಮಾಡ್ತಾರೆ. ಈ ದೇವರ ಒಂದು ಪೂಜೆಯನ್ನು ಮಾಡೋದ್ರಿಂದಾಗಿ ಪ್ರತಿಯೊಂದು ಸಹ ಕಷ್ಟಗಳ ಒಂದು ಇದು ಸಹ ನಿವಾರಣೆಯಾಗತ್ತೆ. ಮನೆಯ ಒಂದು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಇಂತಹ ಒಂದು ಪೂಜೆಗಳನ್ನ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you very much.